ಓಂ ಶಾಂತಿ. ಈ ದಿನ ನಾವು ಚಿಂತನೆಯನ್ನು ಮಾಡೋಣ. ದೀಪರಾಜ ದೀಪರಾಣಿ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಬಾಬಾ ಮುರಳಿಯಲ್ಲಿ ತಿಳಿಸ್ತಾ ಇರ್ತಾರೆ ದೀಪರಾಜ ದೀಪರಾಣಿ ಅಂತ. ಅದ್ರ ಬಗ್ಗೆ ಇವತ್ತು ಸೂಕ್ಷ್ಮವಾಗಿ ಆಳವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ದೀಪ ಅಂದರೆ ಏನಂತ ತಿಳ್ಕೊಂಡಿದೀವಿ ನಾವು? ಜ್ಯೋತಿ ಅಂತ ಹೇಳ್ತೀವಿ. ದೀಪ ಅಂದರೆ ಜ್ಯೋತಿ, ಬೆಳಕು, ಪ್ರಕಾಶತೆ ಅಂತ ಹೇಳ್ತೀವಿ. ಅದನ್ನು ನಾವು ಏನಕ್ಕೆಲ್ಲ ಉಪಯೋಗಿಸ್ತೀವಿ? ಸ್ಥೂಲವಾಗಿ ದೀಪವನ್ನು ನಾವು ಕತ್ತಲನ್ನು ಹೋಗಲಾಡಿಸೋದಕ್ಕೋಸ್ಕರ ದೀಪವನ್ನು ಬೆಳಗಿಸ್ತೀವಿ. ಅಲ್ಲಿ ಅಂಧಕಾರ ದೂರ ಹಾಕಬೇಕು, ಭಯ ಅನ್ನೋದು ದೂರ ಆಗಬೇಕು ಅಂತ ಹೇಳಿ ಏನು ಮಾಡ್ತೀವಿ? ದೀಪವನ್ನು ಬೆಳಗಿಸ್ತೀವಿ. ನಂತರ ಯಾವುದಾದ್ರೂ ಒಂದು ಉತ್ಸವವನ್ನು ಆಚರಣೆ ಮಾಡೋಕ್ಕಿಂತ ಮೊದಲು ದೀಪವನ್ನು ಬೆಳಗಿಸ್ತೀವಿ. ಯಾಕಂದರೆ ಮೊದಲು ಪ್ರಾರಂಭದಲ್ಲಿ ದೀಪವನ್ನು ಬೆಳಗಿಸಿ, ಅಂದರೆ ಶುಭದ ಸಂಕೇತವಾಗಿ ದೀಪವನ್ನು ಕೂಡ ಬೆಳಗಿಸ್ತೀವಿ ನಾವು, ಅಲ್ವಾ? ನಂತರ ಪ್ರತಿಯೊಬ್ಬರು ಕೂಡ ಜ್ಯೋತಿಯನ್ನು ಬೆಳಗಿಸ್ತಿರ್ತಾರೆ. ಅಂದರೆ ಪ್ರತಿಯೊಂದು ಧರ್ಮದವರು ಕೂಡ ಜ್ಯೋತಿಯನ್ನು ಬೆಳಗಿಸ್ತಾರೆ. ಕಾರಣ ಏನು? ಇಲ್ಲಿ ದೀಪರಾಜ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ದೀಪರಾಜ, ದೀಪ ಅಂದರೆ ಜ್ಯೋತಿ, ರಾಜ ಅಂದರೆ ಯಾರು? ಅಧಿಕಾರಿ, ಆಳುವವನು, ನಡೆಸ್ತಕ್ಕಂಥವನು ಅಲ್ವಾ? ಅವ್ರಿಗೆ ರಾಜ ಅಂತ ಹೇಳ್ತೀವಿ. ಆದರೆ ಇಲ್ಲಿ ದೀಪರಾಜ ಅಂತಂದರೆ ಒಬ್ಬ ಪರಮಾತ್ಮನಿಗೆ ಹೇಳ್ತೀವಿ. ಪರಮಾತ್ಮನಿಗೆ ನಾವು ಪರಂಜ್ಯೋತಿ, ಮಹಾಜ್ಯೋತಿ ಅಂತ ಕರಿತೀವಿ. ಯಾಕೆ ಅಂದರೆ ಅವರು ಇಡೀ ಸೃಷ್ಟಿಯಲ್ಲಿರೋ ಸರ್ವ ಆತ್ಮರು ಕೂಡ ನಿರಾಕಾರ ಜ್ಯೋತಿ ಸ್ವರೂಪದಲ್ಲಿನೇ ಇರೋದು. ಆದರೆ ಪರಮಾತ್ಮನು ಕೂಡ ಆತ್ಮರೂಪದಲ್ಲಿ ಜ್ಯೋತಿ ಸ್ವರೂಪದಲ್ಲೇ ಇರೋದು. ಆದರೆ ಅವರನ್ನು ನಾವು ಮಹಾಜ್ಯೋತಿ ಅಂತ ಕರಿತೀವಿ, ಪರಂಜ್ಯೋತಿ ಅಂತ ಕರಿತೀವಿ, ಪರಮಾತ್ಮ ಅಂತ ಕರಿತೀವಿ. ಸಾಧಾರಣವಾಗಿ ಜ್ಯೋತಿ, ಆತ್ಮ ಈ ರೀತಿ ಕರೆಯೋದಿಲ್ಲ. ಅವರು ನೋಡಲಿಕ್ಕೆ ಜ್ಯೋತಿ ರೂಪದಲ್ಲೇ ಇರೋದು, ನಿರಾಕಾರ ಜ್ಯೋತಿ ಬಿಂದು ಸ್ವರೂಪದಲ್ಲಿನೇ ಇರೋದು. ನಾವು ಆತ್ಮ ನಿರಾಕಾರ ಜ್ಯೋತಿ ಬಿಂದು ಸ್ವರೂಪದಲ್ಲಿನೇ ಇರೋದು. ಆದರೆ ವ್ಯತ್ಯಾಸ ಇದೆ ಅವ್ರಿಗೂ ನಮಗೂ ಕೂಡ. ಅವರು ಗುಣಗಳ ಸಾಗರ, ಶಕ್ತಿಯ ಸಾಗರ, ಸರ್ವಶಕ್ತಿವಂತ ಆಗಿದ್ದಾರೆ. ಆದರೆ ನಾವು ಅವರ ಒಂದು ಗುಣ ಶಕ್ತಿಗಳ ಸ್ವರೂಪರಾಗಿದ್ದೀವಿ. ಅವ್ರಿಗೂ ನಮಗೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ.
ಆದರೆ ಇಲ್ಲಿ ದೀಪರಾಜ ಅಂತಂದ್ರೆ ಒಬ್ಬ ಪರಮಾತ್ಮನಿಗೆ ನಾವು ಹೇಳ್ಬೋದು. ದೀಪರಾಜ ಅಂತೇಳಿ ಅಂದ್ರೆ ದೀಪರಾಜ ಅಂದ್ರೆ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ಪರಮಾತ್ಮ ಹೊಳಿತಾ ಇರ್ತಾರೆ. ಆ ಒಂದು ಸಂಕೇತವಾಗಿ ನಾವು ಸರ್ವಧರ್ಮದವರು ಕೂಡ ದೀಪವನ್ನ ಬೆಳಗಿಸ್ತಾರೆ. ಕ್ರಿಶ್ಚಿಯನ್ ಧರ್ಮದವರು ಮೇಣದ ಬತ್ತಿ ಅಂದ್ರೆ ಸುತ್ತಲೂ ಚಿಕ್ಕ ಚಿಕ್ಕ ಮೇಣದ ಬತ್ತಿ ಹಚ್ಚಿ ಒಂದು ದೊಡ್ಡ ಮೇಣದ ಬತ್ತಿಯನ್ನ ಹಚ್ಚುತ್ತಾರೆ ಮೇಲೆ. ಅಂದ್ರೆ ಎಲ್ಲ ಸರ್ವ ಆತ್ಮರಿಗೂ ಕೂಡ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ ಅಂತ ಹೇಳಿ ಆ ರೀತಿ ಆರಾಧನೆ ಮಾಡ್ತಾರೆ. ಮತ್ತೆ ಸಿಖ್ ಧರ್ಮದವರು ಒಂದು ಲೈಟ್ ಸ್ವರೂಪದಲ್ಲಿರುವಂತಹ ಬೆಳಕನ್ನು ಇಟ್ಟು ಅಲ್ಲಿ ಧ್ಯಾನವನ್ನ ಮಾಡ್ತಾರೆ. ಯಾಕೆ ಅಂದ್ರೆ ಪರಮಾತ್ಮ ನಿರಾಕಾರ ಜ್ಯೋತಿ ಬಿಂದು ಸ್ವರೂಪದಲ್ಲಿ ಅಂದ್ರೆ ಬೆಳಕಿನ ಸ್ವರೂಪದಲ್ಲಿ ಇದ್ದಾನೆ ಅಂತ. ನಂತರ ನಾವು ಕೂಡ ಒಂದು ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ಇದ್ದಾರೆ ಅಂತ ಹೇಳಿ ಜ್ಯೋತಿಯನ್ನ ಬೆಳಗಿಸ್ತೀವಿ ಅಲ್ವಾ? ಅದೇ ರೀತಿ ಸರ್ವಧರ್ಮದವರು ಕೂಡ ಜ್ಯೋತಿ ಸ್ವರೂಪದಲ್ಲೇ ಪರಮಾತ್ಮ ಇದ್ದಾನೆ ಅಂತ ಆರಾಧಿಸ್ತಾರೆ. ಅವರನ್ನು ನಾವು ದೀಪರಾಜ ಅಂತ ಕರಿಬಹುದು. ಯಾಕೆಂದ್ರೆ ಸರ್ವ ಆತ್ಮರು ಕೂಡ ಜ್ಯೋತಿಗಳೇ, ಅದಕ್ಕೆ ರಾಜ ಯಾರು? ಪರಮಾತ್ಮ ಆಗಿದ್ದಾರೆ. ಇಲ್ಲಿ ದೀಪ ಅಂತ ನಾವು ಸಾಕಷ್ಟು ದೀಪ ಅಂತ ನಾವು ಜ್ಯೋತಿ ಅಂತ ನಾವು ಯಾಕೆ ಕರಿತೀವಿ ಅಂತಂತಂದ್ರೆ ಅದು ಆ ಒಂದು ಕತ್ತಲೆಯ ಪ್ರಪಂಚ ಏನಿದೆ ಆ ಕತ್ತಲೆಯ ಪ್ರಪಂಚವನ್ನ ದೂರ ಮಾಡುತ್ತೆ, ಅಂಧಕಾರವನ್ನ ದೂರ ಮಾಡುತ್ತೆ. ಅದಕ್ಕೆ ನಾವು ದೀಪವನ್ನ ಬೆಳಗಿಸ್ತೀವಿ. ಮನೆಯಲ್ಲಿ ಲೈಟ್ ಹಾಕ್ತೀವಿ, ಇಲ್ಲ ಜ್ಯೋತಿ ಅಂಟಿಸ್ತೀವಿ, ದೀಪ ಬೆಳಗಿಸ್ತೀವಿ. ಕತ್ತಲೆ ಅನ್ನೋದು ಹೊರಟು ಹೋಗ್ಲಿ, ಎಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣಲಿ ಅಂತ ಹೇಳಿ ದೀಪವನ್ನ ನಾವು ಒಂದು ಕೋಣೆಯಲ್ಲಿ ಒಂದು ಮೂಲೆಯಲ್ಲಿ ಹಚ್ತೀವಿ. ಅದರ ಪ್ರಕಾಶತೆ ಇಡೀ ಮೂಲೆ ಮೂಲೆಗೂ ಕೂಡ ಹರಡುತ್ತೆ. ಎಲ್ಲಿ ಎಲ್ಲಿ ಒಂದು ಸಂಧಿ ಎಲ್ಲ ಇರುತ್ತೋ ಆ ಸಂಧಿಗೆಲ್ಲ ಪ್ರಕಾಶತೆ ಹರಡ್ತಾ ಇರುತ್ತೆ. ಕಿಟಕಿ, ಬಾಗಿಲು, ಹೊರಗಡೆ ಆ ಸಂಧಿಯಿಂದ ಆ ಬೆಳಕು ಹರಿದುಕೊಂಡು ಬರುತ್ತೆ. ಅಂದ್ರೆ ಅದನ್ನ ನಾವು ತಡೆ ಹಿಡಿದು ಇಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರಕಾಶತೆ ಅಂತ ಅದು ಪ್ರಕಾಶತೆಯನ್ನ ಅದು ಬೀರ್ತಾ ಇರುತ್ತೆ. ಅದೇ ರೀತಿ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾನೆ, ಈ ಒಂದು ಕಲಿಯುಗದ ಅಂಧಕಾರ ಏನಿದೆ, ಕಲಿಯುಗವನ್ನ ಕತ್ತಲು ಅಂತ ಹೇಳ್ತಾರೆ, ಅಂಧಕಾರ ಅಂತ ಹೇಳ್ತಾರೆ, ಘೋರ ಅಂಧಕಾರ ಅಂತ ಹೇಳ್ತಾರೆ. ಈ ಅಂಧಕಾರವನ್ನ ಹೋಗಲಾಡಿಸೋದಿಕ್ಕೆ ದೀಪರಾಜ ಪರಂಧಾಮದಿಂದ ಭೂಮಿಗೆ ಬಂದಿದ್ದಾರೆ. ಇಲ್ಲಿ ದೀಪವನ್ನ ಹಚ್ಚಿ ಪರಮಾತ್ಮ ತನ್ನ ಒಂದು ಬೆಳಕಿನ ಶಕ್ತಿಯಿಂದ ಇಡೀ ಆ ಹವಿತಿರುವಂತಹ ಕತ್ತಲೆಯಲ್ಲಿ ಅವತಿರುವಂತಹ ಅಂಧಕಾರವನ್ನೆಲ್ಲ, ಘೋರ ಆ ಒಂದು ಏನೆಲ್ಲ ಇದಿದೆ, ಬಲಹೀನತೆಗಳು, ಕೊಳಕು ಏನೆಲ್ಲ ಇದೆಯೋ ಅದನ್ನೆಲ್ಲ ಈಚೆ ತೆಗಿತಾ ಇದ್ದಾರೆ. ಯಾಕೆಂದ್ರೆ ಆ ಒಂದು ಬೆಳಕಿದ್ದಾಗ್ಲೇನೆ ನಾವು ಯಾವ ಮೂಲೆಯಲ್ಲಿ ಏನ್ ಕಸ ಇದೆ, ಯಾವ ವಸ್ತು ಇದೆ, ಯಾವ ವ್ಯಕ್ತಿ ಇದ್ದಾರೆ, ಪ್ರತಿಯೊಂದು ಕೂಡ ನಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದ್ರೆ ನಮಗೆ ಕತ್ತಲ್ಲಿ ನಮ್ಗೇನು ಗೊತ್ತಾಗುತ್ತೆ, ಏನೂ ಗೊತ್ತಾಗೋದಿಲ್ಲ. ಆದ ಕಾರಣ ಪರಮಾತ್ಮ ಇಲ್ಲಿ ದೀಪಗಳ ರಾಜ ಆಗಿದ್ದಾರೆ. ಪರಂಧಾಮದಿಂದ ಭೂಮಿಗೆ ಬಂದು ಪ್ರತಿಯೊಬ್ಬರಲ್ಲಿರುವ ಅಂಧಕಾರವನ್ನ, ಕಗ್ಗತ್ತಲೆಯನ್ನ ತೆಗಿತಾ ಇದ್ದಾರೆ. ಇಲ್ಲಿ ನಾವೆಲ್ಲರೂ ಕೂಡ ದೀಪ ರಾಣಿಯಾಗಿದ್ದೀವಿ. ಅಂದ್ರೆ ಒಬ್ಬ ಪರಮಾತ್ಮ ದೀಪ ರಾಜ ಆದ್ರೆ ನಾವೆಲ್ಲರೂ ಕೂಡ ಅವನಿಗೆ ದೀಪ ರಾಣಿಯಾಗಿದ್ದೀವಿ ಅಲ್ವಾ? ಇಲ್ಲಿ ಜೇನು ನೊಣ ರಾಜ ಜೇನು ಮುಂದೆ ಹೋಗ್ತಾ ಇದ್ರೆ ರಾಣಿ ಜೇನು ಅದ್ರ ಹಿಂದೆ ಬರ್ತಾ ಇರುತ್ತೆ ಅಲ್ವಾ? ಅದೇ ರೀತಿ ಇಲ್ಲೂ ಕೂಡ ನಾವು ಪರಮಾತ್ಮನಿಗೆ ದೀಪ ರಾಜ ಅಂತ ಹೇಳ್ಬೋದು, ನಾವು ದೀಪ ರಾಣಿಯಾಗಿದ್ದೀವಿ. ಇಲ್ಲಿ ದೀಪ ರಾಜ ಬಂದು ಆ ಒಂದು ನಂದಿ ಹೋಗ್ತಾ ಇರುವಂತಹ ರಾಣಿಯರ ಆ ಒಂದು ದೀಪ ಏನಿದೆ, ಆ ದೀಪವನ್ನ ಪರಮಾತ್ಮನ ಒಂದು ಶಕ್ತಿ ಬೆಳಕಿನಿಂದ ನಮ್ಮನ್ನ ಮತ್ತೆ ಪ್ರಜ್ವಲಿಸುವಂತೆ ಮಾಡ್ತಾ ಇದ್ದಾರೆ. ಅಂದ್ರೆ ಆತ್ಮ 63 ಜನ್ಮ ಅಂದ್ರೆ 84 ಜನ್ಮ ಪಾತ್ರವನ್ನ ಅಭಿನಯಿಸಿದೆ. ಈಗ ದ್ವಾಪರ ಯುಗದಿಂದ 63 ಜನ್ಮದಿಂದ ಏನೆಲ್ಲ ಪಾತ್ರವನ್ನ ಅಭಿನಯಿಸ್ತಾ ಬಂದಿದೆಯೋ ಅದೆಲ್ಲವೂ ಕೂಡ ದುಃಖದ ಪಾತ್ರ, ಪಾಪದ ಒಂದು ಪ್ರಪಂಚ ಅಂತ ನಾವು ಹೇಳ್ತೀವಿ. ಅಂದ್ರೆ ಕಲಿಯುಗಕ್ಕೆ ಘೋರ ಪಾಪದ ಪ್ರಪಂಚ ಅಂತ ಕರಿತೀವಿ. ಆದ್ರೆ ದ್ವಾಪರ ಯುಗದಿಂದಲೇ ಅದು ಪ್ರಾರಂಭ ಆಗಿದ್ದು. ಅಂದ್ರೆ ಆಗಿನಿಂದಲೂ ಕೂಡ ನಾವು ಪುನರ್ಜನ್ಮ ತಗೊಳ್ತಾ ತಗೊಳ್ತಾ ದೇಹಾಭಿಮಾನದಲ್ಲಿ ಬಂದು ನಾವೇನೆಲ್ಲ ಪಾಪಕರ್ಮಗಳನ್ನ ಮಾಡಿದ್ದೀವಿ, ಮಾಡ್ತಾ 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 ನಮ್ಮ ಆತ್ಮದಲ್ಲಿ ಯಾವುದೇ ರೀತಿಯ ಶಕ್ತಿ ಇಲ್ಲ, ದೀಪದಲ್ಲಿ ಶಕ್ತಿ ಇಲ್ಲ, ಪ್ರಜ್ವಲಿಸ್ತಾ ಇಲ್ಲ ದೀಪ ಅಷ್ಟು ಪ್ರಕಾಶಮಾನವಾಗಿ. ಅದಕ್ಕೆ ಏನ್ ಬೇಕು? ದೀಪ ಪ್ರಕಾಶಮಾನವಾಗಿ ಪ್ರಜ್ವಲಿಸಬೇಕು ಅಂದ್ರೆ ಅದಕ್ಕೆ ಆ ಒಂದು ಎಣ್ಣೆ ಬೇಕು. ಎಣ್ಣೆ ಖಾಲಿ ಆದ್ರೆ ಏನಾಗುತ್ತೆ? ದೀಪ ಹಾರು ಹೋಗುತ್ತೆ. ಆದ್ರೆ ಕಲಿಯುಗದ ಅಂತಿಮದಲ್ಲಿ ಎಲ್ಲರೂ ಕೂಡ ಆ ಒಂದು ಎಣ್ಣೆ ಖಾಲಿ ಆಗಿರೋ ಕಾರಣ, ಅಂದ್ರೆ ಯಾವ ಎಣ್ಣೆ ಅಂತ ಹೇಳ್ತಾ ಇದ್ದಾರೆ ಪರಮಾತ್ಮ? ಜ್ಞಾನದ ಎಣ್ಣೆ. ಆ ಜ್ಞಾನದ ಎಣ್ಣೆ ಖಾಲಿ ಆಗಿರುವ ಕಾರಣ ಈ ಭೂಮಿ ಮೇಲೆ ಪರಮಾತ್ಮ ಬಂದು ಇನ್ನೇನು ದೀಪ ಹಾರೋಗ್ತಾ ಇದೆ ಅನ್ನೋಷ್ಟ್ರೊಳಗಡೆ ಪರಮಾತ್ಮ ಬಂದು ಆ ಒಂದು ಜ್ಞಾನದ ಎಣ್ಣೆಯನ್ನ ಕೊಟ್ಟು ನಮ್ಮ ದೀಪವನ್ನ ಪ್ರಜ್ವಲಿತವನ್ನಾಗಿ ಮಾಡ್ತಾ ಇದ್ದಾರೆ. ದೀಪದಿಂದ ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮ ಏನ್ ಹೇಳ್ತಾರೆ, ಒಂದು ಶುಭ ಕಾರ್ಯವನ್ನ ಮಾಡ್ಲಿಕ್ಕೆ ನಾವು ದೀಪವನ್ನ ಹಚ್ತೀವಿ, ಅಂಧಕಾರವನ್ನು ಹೋಗ್ಲಾಡಿಸೋದಿಕ್ಕೆ ನಾವು ದೀಪವನ್ನ ಹಚ್ತೀವಿ. ಪ್ರತಿಯೊಂದು ಕಾರ್ಯಕ್ಕೆ ನಾವು ದೀಪವನ್ನ ಬೆಳಗಿಸಿ ಅದನ್ನ ಪ್ರಾರಂಭೋತ್ಸವವನ್ನ ನಾವು ಮಾಡ್ತೀವಿ. ಆದ್ರೆ ಪರಮಾತ್ಮ ಇನ್ ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ನಾವು ಹೊಸದಾಗಿ ಕಾರ್ಯವನ್ನ ರೂಪಿಸ್ತಾ ಇದೀವಿ. ಯಾವುದು? ಪರಮಾತ್ಮ ಇಲ್ಲಿ ಯಾವ ಕಾರ್ಯಾರ್ಥವಾಗಿ ಭೂಮಿಗೆ ಬಂದಿದ್ದಾರೆ?
ಈ ಕಲಿಯುಗದ ದುಃಖದ ಪ್ರಪಂಚವನ್ನ, ಘೋರ ಅಂಧಕಾರವನ್ನ ಹೋಗಲಾಡಿಸಿ ಸತ್ಯಯುಗದ ಪ್ರಕಾಶತೆಯ ಪ್ರಪಂಚ, ಬೆಳಕಿನ ಪ್ರಪಂಚ ಅಂತ ಕರೀತಾರೆ. ಬ್ರಹ್ಮನ ಹಗಲು ಅಂತ ಕರೀತಾರೆ ಅದಕ್ಕೆ. ಆ ಒಂದು ಪ್ರಪಂಚವನ್ನ ಸ್ಥಾಪನೆ ಮಾಡಲಿಕ್ಕೆ ಸ್ವರ್ಗ ಅಂತ ಕರೀತಾರೆ. ಆ ಒಂದು ಪ್ರಪಂಚವನ್ನ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕಾರ್ಯಾರ್ಥವಾಗಿ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಬಂದು ಪ್ರತಿಯೊಂದು ಆತ್ಮನ ಒಂದು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಆ ಒಂದು ಜ್ಯೋತಿಯನ್ನ ಬೆಳಗಿಸ್ತಾ ಪರಮಾತ್ಮ ಜ್ಞಾನದ ಎಣ್ಣೆಯನ್ನ ಹಾಕ್ತಾ ಇದ್ದಾರೆ. ಜ್ಞಾನದ ಎಣ್ಣೆಯಿಂದ ಆತ್ಮ ಮತ್ತೆ ಆರಿ ಹೋಗ್ತಾ ಇರುವಂತಹ ಆತ್ಮ ಅಂದ್ರೆ ಜ್ಯೋತಿ ಮತ್ತೆ ಪರಮಾತ್ಮನ ಜ್ಞಾನದ ಎಣ್ಣೆಯಿಂದ ಮತ್ತೆ ಪ್ರಜ್ವಲಿತವಾಗಿ ಬೆಳಗುತ್ತೆ. ಇಲ್ಲಿ ದೀಪರಾಜ ಪರಮಾತ್ಮ ಆದ್ರೆ ಇಲ್ಲಿ ನಾವು ದೀಪರಾಣಿಯಾಗಿದ್ದೀವಿ. ದೀಪರಾಜನ ಹತ್ರ ಏನ್ ಮಾಡ್ತಾರೆ ಅಂದ್ರೆ ಆ ಮಿಂಚು ಹುಳುಗಳು ಏನೆಲ್ಲ ನಾವು ನೋಡ್ತೀವಿ, ಅದರದೇ ಆದ ಪ್ರಕಾಶತೆ ಮಿಂಚು ಹುಳಕ್ಕಿದೆ. ಆದ್ರೂ ಕೂಡ ಅದು ದೀಪದ ಹತ್ತಿರ ಬಂದು ಸುತ್ತಾಡಿ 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 ಅದಕ್ಕೆ ಸಂಪೂರ್ಣವಾಗಿ ಬಲಿಹಾರಿಯಾಗಿ ತನ್ನ ಶರೀರವನ್ನ ತ್ಯಾಗ ಮಾಡುತ್ತೆ. ಅಂದ್ರೆ ಮಿಂಚು ಹುಳ ತನ್ನದೇ ಆದಂತಹ ಪ್ರಕಾಶತೆ ಅದಕ್ಕಿದೆ. ಆದ್ರೂ ಕೂಡ ಆ ಒಂದು ದೀಪದ ಹತ್ತಿರ ಬಂದು, ಆ ಪ್ರಕಾಶತೆಯ ಹತ್ತಿರ ಬಂದು ದೀಪವನ್ನ ಅಂದ್ರೆ ಅದರ ಸುತ್ತ ಸುತ್ತಾಡಿ ಸುತ್ತಾಡಿ ಅದಕ್ಕೆ ಸಂಪೂರ್ಣ ಬಲಿಹಾರಿ ಆಗ್ಬಿಡುತ್ತೆ. ಅದೇ ರೀತಿ ಇಲ್ಲಿ ದೀಪದ ರಾಜ ಪರಮಾತ್ಮ ಆಗಿದ್ದಾರೆ. ಇಲ್ಲಿ ನಾವೆಲ್ಲ ದೀಪರಾಣಿಯರಾಗಿದ್ದೀವಿ. ಪರಮಾತ್ಮನ ಒಂದು ಜ್ಞಾನದ ಎಣ್ಣೆಯನ್ನ ನಾವು ನಮ್ಮ ಆತ್ಮದಲ್ಲಿ ಹಾಕ್ಕೋಬೇಕಾಗಿದೆ. ಆ ಒಂದು ಬುದ್ಧಿಯ ಒಂದು ಪಾತ್ರೆಯಲ್ಲಿ ಪರಮಾತ್ಮದ ಜ್ಞಾನದ ಎಣ್ಣೆಯನ್ನ ಹಾಕಿ ಮತ್ತೆ ಜ್ಯೋತಿಯನ್ನ ಬೆಳಗುವ ರೀತಿ ಪರಮಾತ್ಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯದಲ್ಲಿ ನಾವು ಸಂಪೂರ್ಣವಾಗಿ ಬಲಿಹಾರಿ ಆದ್ರೇನೆ ಹೊಸದಾದಂತಹ ಕಾರ್ಯ ಏನ್ ಮಾಡ್ಬೇಕು ಅಂತ ಪರಮಾತ್ಮ ಬಂದಿದ್ದಾರೋ ಆ ಕಾರ್ಯ ನೆರವೇರುತ್ತೆ. ಆಗಾಗ ಅಂಟಿ ಆಗಾಗ ಹಾರೋದ್ರೆ ಅದಕ್ಕೆ ಶುಭ ಅಂತ ಹೇಳ್ತಾರ? ಈಗ ನಾವು ಜ್ಯೋತಿ ಅಂಟಿಸಿದ್ರು ಕೂಡ ಮತ್ತೆ ಹಾರೋಯ್ತು ಅಂತಂದ್ರೆ ಏನ್ ಹೇಳ್ತಾರೆ? ಓ ಅಶುಭ ಆಯ್ತು ಅಂತ ಹೇಳ್ಬಿಡ್ತಾರೆ. ಮತ್ತೆ ಏನ್ ಮಾಡ್ತಾರೆ? ಶಬರಿಮಲೆಗೆ ಹೋಗ್ತಾರೆ. ಹೋಗಿ ಬರೋವರೆಗೂ ಕೂಡ ಅಖಂಡ ಜ್ಯೋತಿಯನ್ನ ಬೆಳಗಿಸ್ತಾರೆ. ಮಧ್ಯದಲ್ಲಿ ಹಾರು ಹೋಗ್ಬಾರ್ದು, ಹಾರು ಹೋದ್ರೆ ಅಥವಾ ಏನಾದ್ರೂ ಸ್ವಲ್ಪ ಏನಾದ್ರೂ ಇದಾದ್ರೂ ಕೂಡ ದೀಪ ಅಲ್ಲಿ ವಿಘ್ನಗಳು ಆತಂಕಗಳು ಅನ್ನೋದು ಬರುತ್ತೆ. ಇದು ಆ ಒಂದು ಪರಮಾತ್ಮನ ಒಂದು ಶಕ್ತಿಯ ಸಂಕೇತ ಅಂತ ಹೇಳಿ ನಾವು ಏನ್ ಮಾಡ್ತೀವಿ, ಜ್ಯೋತಿಯನ್ನ ಬೆಳಗಿಸ್ತೀವಿ. ಇಲ್ಲೂ ಕೂಡ ಪರಮಾತ್ಮ ಏನ್ ಹೇಳ್ತಾನೆ, ನೀವೆಲ್ಲರೂ ಕೂಡ ದೀಪದ ರಾಣಿಯಾಗಿದ್ದೀರಿ. ಆತ್ಮ ಜ್ಯೋತಿ ಏನಿದೆ ಆ ಜ್ಯೋತಿಯನ್ನ ಸದಾ ಬೆಳಗಿಸ್ತಾ ಇದ್ದಾಗ್ಲೇನೆ ಆ ಒಂದು ಕಾರ್ಯ ಏನ್ ನಾವು ಅನ್ಕೊಂಡಿದೀವಿ, ಪರಮಾತ್ಮ ಯಾವ ಕಾರ್ಯಾರ್ಥವಾಗಿ ಭೂಮಿಗೆ ಬಂದಿದ್ದಾನೋ ಆ ಕಾರ್ಯ ಅನ್ನೋದು ನೆರವೇರುತ್ತೆ.
ಆಗಾಗ ಆತ್ಮಾಭಿಮಾನಿ, ಆಗಾಗ ದೇಹಾಭಿಮಾನ. ಈ ರೀತಿ ಇದ್ರೆ ಕಾರ್ಯ ನೆರವೇರುತ್ತಾ, ಸಫಲ ಆಗುತ್ತಾ? ಪರಮಾತ್ಮನ ಕಾರ್ಯ ಸುಸೂತ್ರವಾಗಿ ನಡೆಯುತ್ತಾ? ಯಾವ ರೀತಿ ದೀಪಕ್ಕೆ ದೀಪದ ಹುಳು ಬಂದು ಸಂಪೂರ್ಣವಾಗಿ ಬಂದು ಮಿಂಚಿನ ಹುಳು ಏನ್ ಹೇಳ್ತೀವಿ ನಾವು, ಮಿಂಚು ಹುಳ ಬಂದು ಸಂಪೂರ್ಣವಾಗಿ ಬಲಿಹಾರಿ ಆಗ್ಬಿಡುತ್ತೋ, ಅದೇ ರೀತಿ ಇಲ್ಲಿ ನಾವು ದೀಪದ ರಾಣಿಯರು ಯಾರು ನಾವೆಲ್ಲ ಆತ್ಮರಿದೀವೋ ನಾವೆಲ್ಲರೂ ಕೂಡ ಆ ದೀಪದ ರಾಜನಿಗೆ ಸಂಪೂರ್ಣವಾಗಿ ತನು ಮನ ಧನ ಮನ ಬುದ್ಧಿ ಸಂಸ್ಕಾರದಿಂದ ಸಂಪೂರ್ಣವಾಗಿ ಅವರಿಗೆ ಬಲಿಹಾರಿ ಆಗ್ಬೇಕು. ಆವಾಗ್ಲೇನೆ ಆ ಒಂದು ಕಾರ್ಯ ಅನ್ನೋದು ನೆರವೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥವರೇನೆ ಪರಮಾತ್ಮನ ಕಾರ್ಯಕ್ಕೆ ಸಹಯೋಗಿಗಳು ಅಂತ ಪರಮಾತ್ಮ ಹೇಳ್ತಾನೆ. ಇಲ್ಲಿ ಬಾಬಾ ತಿಳಿಸ್ತಾರೆ, ಯಾವ ರೀತಿ ಆ ಒಂದು ದೀಪದ ಹುಳು ಬಂದು ಸಂಪೂರ್ಣವಾಗಿ ಬಲಿಹಾರಿಯಾಗಿ ಹೋಗುತ್ತೋ ಅದೇ ರೀತಿ ನೀವು ಕೂಡ ಆತ್ಮಗಳು ಸಂಪೂರ್ಣವಾಗಿ ನನಗೆ ಬಲಿಹಾರಿ ಆದಾಗ್ಲೇನೆ ಈ ಒಂದು ಸೃಷ್ಟಿಯ ಪರಿವರ್ತನೆ ಅನ್ನೋದು ನಡೆಯುತ್ತೆ. ಮತ್ತೆ ನಿಮ್ಮ ಆತ್ಮದ ಪರಿವರ್ತನೆ ಕೂಡ ಆಗುತ್ತೆ, ಸಂಸ್ಕಾರಗಳ ಪರಿವರ್ತನೆ ಕೂಡ ಆಗುತ್ತೆ. ಇಲ್ಲಿ ನಾನು, ನನ್ನದು, ದೇಹಾಭಿಮಾನ, ದೇಹದ ಸಂಬಂಧ ಸಂಪರ್ಕಗಳ ಯಾವುದೇ ರೀತಿಯ ಜಂಜಾಟ ಇರಬಾರ್ದು. ಸಂಪೂರ್ಣವಾಗಿ ಬಲಿಹಾರಿ ಆಗ್ಬೇಕು. ಆಗಾಗ ಬಂದು ದೀಪದ ಸುತ್ತ ಸುತ್ತ ಹಾಕಿ ವಾಪಸ್ ಹೋಗುವಂತಹ ದೀಪದ ಹುಳು ಆಗ್ಬಾರ್ದು. ಸಂಪೂರ್ಣವಾಗಿ ಬಲಿಹಾರಿ ಆಗುವಂತಹ ದೀಪದ ಹುಳು ಆಗ್ಬೇಕು. ಆ ತರ ಇದೀರಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಪರಮಾತ್ಮ ಹೇಳ್ತಿರ್ತಾರೆ ಮುರಳಿಯಲ್ಲಿ. ಅದೇ ರೀತಿ ಇಲ್ಲಿ ನಾವು ದೀಪದ ರಾಣಿಯರಾಗಿದ್ದೀವಿ. ರಾಣಿ ರಾಜನಿಗೆ ಸಂಪೂರ್ಣವಾಗಿ ಕಷ್ಟದಲ್ಲೂ ಸುಖದಲ್ಲೂ ನೋವಿನಲ್ಲೂ ನಲಿವಿನಲ್ಲೂ ಯಾವ ರೀತಿ ಸಹಯೋಗಿಯಾಗಿ ಸಹಭಾಗಿಯಾಗಿ ಆಗ್ತಾಳೋ, ಸಂಪೂರ್ಣವಾಗಿ ನಿಶ್ಚಿತಾರ್ಥ ಆಯ್ತು ಅಂದ್ರೇನೆ ಆ ರಾಜನಿಗೆ ಆ ರಾಣಿ ಸಂಪೂರ್ಣವಾಗಿ ಬಲಿಹಾರಿಯಾಗಿರ್ತಾಳೆ. ಅದೇ ರೀತಿ ಇಲ್ಲಿ ಪರಮಾತ್ಮನಿಗೆ ನಾವೆಲ್ಲರೂ ಕೂಡ ಪ್ರಿಯತಮರಾಗಿದ್ದೀವಿ. ಆ ಒಬ್ಬ ಪರಮಾತ್ಮನಿಗೆ, ದೀಪದ ರಾಜನಿಗೆ ನಾವೆಲ್ಲ ದೀಪರಾಣಿಯರು ಸಂಪೂರ್ಣವಾಗಿ ಬಲಿಹಾರಿಯಾಗಬೇಕಾಗಿದೆ. ತನು ಮನ ಧನ ಮನ ಬುದ್ಧಿ ಸಂಸ್ಕಾರ ಸಂಬಂಧ ಸಂಪರ್ಕಗಳಿಂದಲೂ ಕೂಡ ನಾವು ಭಿನ್ನ ಆಗಿ ಒಬ್ಬ ಪರಮಾತ್ಮನ ಜೊತೆ ತಮ್ಮ ಸರ್ವ ಸಂಬಂಧವನ್ನ ಜೋಡಣೆ ಮಾಡಬೇಕಾಗಿದೆ. ಆಗಲೇ ನಮ್ಮ ಆತ್ಮದಲ್ಲಿ ಪರಿವರ್ತನೆ ಅನ್ನೋದು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಪರಮಾತ್ಮ ಏನೆಲ್ಲ ವಿಶ್ವ ಕಲ್ಯಾಣವನ್ನ ಮಾಡುವ ಒಂದು ಕಲ್ಯಾಣಾರ್ಥವಾಗಿ ಭೂಮಿಗೆ ಬಂದಿದಾರೋ ಅದರಲ್ಲಿ ನಾವೆಲ್ಲರೂ ಕೂಡ ಸಹಯೋಗಿಗಳಾಗ್ತೀವಿ. ಪತಿ ಕಷ್ಟ ಪಡ್ತಾ ಇದ್ರೆ ಪತ್ನಿ ನೋಡ್ಕೊಂಡಿರ್ತಾಳ? ತನು ಮನ ಧನ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ಅವರ ಒಂದು ಕಷ್ಟದಲ್ಲಿ ಅವರು ಕೂಡ ಸಹಭಾಗಿ ಆಗ್ತಾರಲ್ವಾ? ಅದೇ ರೀತಿ ಈ ದೀಪದ ರಾಜನಿಗೆ, ಪರಮಾತ್ಮನಿಗೆ ನಾವು ಕೂಡ ದೀಪದ ರಾಣಿಯಾಗಿ ಸಂಪೂರ್ಣ ಈ ಒಂದು ವಿಶ್ವದ ಕಲ್ಯಾಣದ ಸೇವೆಯಲ್ಲಿ ನಾವು ಸಹಯೋಗಿಯಾಗಬೇಕಾಗಿದೆ.
ಸದಾ ನಾವು ಅದಕ್ಕೇನ್ ಮಾಡ್ಬೇಕು? ಸದಾ ನಾವು ಆತ್ಮದ ಜ್ಯೋತಿಯನ್ನ ಬೆಳಗಿಸ್ತಾ ಇರ್ಬೇಕು. ಆಗಾಗ ಆರೋಗೋದು, ಆಗಾಗ ಅಂಟೋದು ಮಾಡಿದ್ರೆ ಅದಕ್ಕೆ ಪ್ರಕಾಶತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇರೋದಿಲ್ಲ, ಅಂಧಕಾರ ಹೋಗಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇರೋದಿಲ್ಲ. ಅದೇ ರೀತಿ ಪರಮಾತ್ಮ ಇಲ್ಲಿ ಯಾವ ರೀತಿ ದೀಪದ ರಾಜ ಇದ್ದಾರೋ, ದೀಪದ ರಾಜನಿಗೆ ದೀಪದ ರಾಣಿಯರೆಲ್ಲರೂ ಕೂಡ ಆಕರ್ಷಿತರಾಗಿ ಬಂದು ಅವರಿಗೆ ಸಂಪೂರ್ಣವಾಗಿ ಬಲಿಹಾರಿ ಆಗ್ತಾರೋ ದೀಪದ ಹುಳು ಥರ, ಅದೇ ರೀತಿ ಇಲ್ಲೂ ಕೂಡ ನಾವು ಸಂಪೂರ್ಣವಾಗಿ ಪರಮಾತ್ಮನ ಒಂದು ಸಾಂಗತ್ಯಕ್ಕೆ ಸಂಪೂರ್ಣವಾಗಿ ನಾವು ಬಲಿಹಾರಿಯಾಗಬೇಕಾಗಿದೆ. ಪರಮಾತ್ಮ ಅದಕ್ಕೆ ಏನ್ ಹೇಳ್ತಾರೆ, ನೀವು ಸದಾ ಪ್ರಕಾಶತೆಯನ್ನು ಕೊಡುವಂತಹ ಬಲ್ಬ್ ಆಗಿ, ಟಾರ್ಚ್ ಅಂದ್ರೆ ಸರ್ಚ್ ಲೈಟ್ ಆಗಿ ನೀವು ಸದಾ ಬಲ್ಬ್, ಇವಾಗ ಸದಾ ಬಲ್ಬ್ ಅಂಟಿರುತ್ತೆ ಅಂದ್ರೆ ದೂರ ದೂರ ಹರಡಿರುವಂತಹ ಅಂದ್ರೆ ಕಗ್ಗತ್ತಲು ಸುತ್ತಿರುವಂತಹ ಕಾಡಲ್ಲಿ ಕೂಡ ನೀವು ಹೋಗಿ ನಿಂತ್ಕೋತೀರಿ ಅಂದ್ರೆ ಒಂದು ದೀಪ ಎಲ್ಲಾದ್ರೂ ಒಂದು ಮೂಲೆಯಲ್ಲಿ ಅಂಟಿಸಿರ್ತಾರೆ ಅಂದ್ರೆ ಕಗ್ಗತ್ತಲು ತುಂಬಿರುವಂತಹ ಆ ಕಾಡಲ್ಲೂ ಕೂಡ ಒಂದು ಮೂಲೆಯಲ್ಲಿ ಒಂದು ದೀಪ ಹಚ್ತೀವಿ ಅಂತಂದ್ರೆ ಎಲ್ಲೆಲ್ಲೋ ಹರಡಿರುವಂತಹ ಹುಳುಗಳೆಲ್ಲವೂ ಕೂಡ ಆ ಪ್ರಕಾಶತೆಗೆ ಆಕರ್ಷಿತ ಆಗಿ ಅಲ್ಲಿಗೆ ಬರ್ತವೆ. ಅದೇ ರೀತಿ ಇಲ್ಲಿ ನಾವು ಕೂಡ ಏನ್ ಮಾಡ್ಬೇಕು, ಈ ಒಂದು ಕಲ್ಯಾಣಾರ್ಥ ಸರ್ವರ ಕಲ್ಯಾಣಕ್ಕಾಗಿ ಪರಮಾತ್ಮ ಈ ಒಂದು ಕಾರ್ಯಾರ್ಥವಾಗಿ ಬಂದಿದ್ದಾರೆ. ಆ ಒಂದು ಕಲ್ಯಾಣ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು, ಸದಾ ಜ್ಯೋತಿಯನ್ನ ಬೆಳಗಿಸ್ತಾ ಇರ್ಬೇಕು. ಆ ದೀಪದ ಅಂದ್ರೆ ಬಲ್ಬ್ ಹಾಕ್ಬೇಕು ನಾವು. ಆ ಬಲ್ಬ್ ಸದಾ ಬೆಳಗುತ್ತಾ ಇದ್ರೆ ಆ ಬಲ್ಬ್ಗೆ ಯಾವ ರೀತಿ ಆಕರ್ಷಿತ ಆಗಿ ಆ ದೀಪದ ಹುಳುಗಳು ಆ ಮೂಲೆ ಮೂಲೆಯಿಂದ ಧಾವಿಸಿ ಅದರ ಬಳಿ ಬರ್ತಾವೋ, ಅದೇ ರೀತಿ ಸಂಪೂರ್ಣವಾಗಿ ಆ ಅಜ್ಞಾನ ಅಂಧಕಾರದಲ್ಲಿ ಮುಳುಗೋಗಿರುವಂತಹ ಯಾವ್ಯಾವ ಒಂದು ಆತ್ಮಗಳಿದಾರೋ ಅವರೆಲ್ಲರೂ ಕೂಡ ಆ ಒಂದು ಪ್ರಕಾಶತೆಗೆ ಆಕರ್ಷಿತರಾಗಿ ಬರ್ತಾರೆ. ಅಂದ್ರೆ ಜ್ಞಾನಕ್ಕೆ ಪ್ರಕಾಶತೆ ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೆ ಎಣ್ಣೆ ಅಂತ ಹೇಳ್ತಾರಲ್ಲ, ಆ ಜ್ಯೋತಿ ಬೆಳಗ್ಬೇಕು ಅಂದ್ರೆ ಎಣ್ಣೆ ಇರ್ಬೇಕು, ಇಲ್ಲಾಂದ್ರೆ ಇಲ್ಲ. ಅದೇ ರೀತಿ ಇಲ್ಲಿ ಶಕ್ತಿ ಅಂದ್ರೆ ಒಂದು ಬಲ್ಬ್ ಬೆಳಗ್ಬೇಕು ಅಂದ್ರೆ ಶಕ್ತಿ ಬೇಕು, ಪವರ್ ಬೇಕು. ಆದ್ರೆ ಆ ಪವರ್ ಬೇಕು ಅಂತಂದ್ರೆ ಆ ಜ್ಞಾನ ಅನ್ನೋದು, ಅದ್ ಜ್ಞಾನ ಅನ್ನೋ ಪವರ್ ಬೇಕು ಅದಕ್ಕೆ. ಅದಕ್ಕೋಸ್ಕರ ಆ ಒಂದು ಜ್ಞಾನವನ್ನ ನಾವು ಕೇಳ್ತಾ ಕೇಳ್ತಾ ಆ ಒಂದು ಆತ್ಮವನ್ನ ಸದಾ ಜ್ಯೋತಿಯ ಸದಾ ಒಂದು ಬೆಳಕಿನಲ್ಲಿ ಪ್ರಕಾಶತೆಯ ಕಡೆ ಬೆಳಗುತ್ತಾ ಇರ್ಬೇಕು. ಆಗ ಎಲ್ಲೆಲ್ಲಿ ಅವಿತಿರುವಂತಹ ಆತ್ಮಗಳು ಎಲ್ಲೆಲ್ಲಿದ್ದಾರೋ ಅವರೆಲ್ಲರೂ ಕೂಡ ಓಡಿ ಬಂದ್ಬಿಡ್ತಾರೆ, ಸರ್ವರ ಕಲ್ಯಾಣ ಬೇಗ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಆ ರೀತಿ ನೀವು ಪ್ರಕಾಶ ಗೃಹ ಆಗ್ಬೇಕು ಅಂತ ಹೇಳ್ತಾರೆ ಮುರಳಿಯಲ್ಲಿ. ಅಂದ್ರೆ ಲೈಟ್ ಹೌಸ್ ಆಗ್ಬೇಕು. ಅಂದ್ರೆ ಒಂದು ಮನೆಗೆ ಒಂದು ರೂಮ್ಗೆ ನೀವು ಲೈಟ್ ಹೌಸ್ ಅಲ್ಲ, ಇಡೀ ವಿಶ್ವಕ್ಕೆ ನೀವು ಲೈಟ್ ಹೌಸ್ ಅಲ್ವಾ. ಈ ಒಂದು ಭೂಮಿ ಏನಿದೆ ಇದು ನಾಟಕ ರಂಗ, ಸ್ಟೇಜ್ ಅಂತ ಹೇಳ್ತಾರೆ. ಈ ಸ್ಟೇಜ್ ಮೇಲೆ ಆ ಒಂದು ಲೈಟ್ ಬಿಟ್ಟಿದೀವಿ ಅಂತಂದ್ರೆ ಪ್ರತಿಯೊಂದು ಮೂಲೆ ಮೂಲೆಗೂ ಆ ಲೈಟ್, ಆ ಒಂದು ಪ್ರಕಾಶತೆ ಹರಡಿದೆ ಅಂದ್ರೆ, ಆ ಒಂದು ಪ್ರಕಾಶತೆಯ ಕಿರಣಗಳು ಮೂಲೆ ಮೂಲೆಗೂ ಬೀಳ್ತಾ ಇದೆ ಅಂದ್ರೆ ಅದು ಸ್ಪಷ್ಟವಾಗಿ ಎಲ್ಲವೂ ಕಾಣ್ತಾ ಇರುತ್ತೆ.
ಅದು ಅವತ್ಕೊಂಡಿರೋದಕ್ಕೆ ಯಾವುದೇ ರೀತಿ ಅಸ್ಪಷ್ಟತೆ ಅನ್ನೋದು ಅವತ್ಕೊಂಡು ಕುತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅದು ಸ್ಪಷ್ಟ ಆಗ್ಲೇಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಸತ್ಯ ಜ್ಞಾನ ಪರಮಾತ್ಮ ಏನ್ ಇಲ್ಲಿ ಭಗವದ್ಗೀತೆ ತಿಳಿಸ್ತಾ ಇದ್ದಾರೋ, ಸ್ವಯಂ ಪರಮಾತ್ಮನೇ ಬಂದು, ಭಗವಂತನೇ ಬಂದು ಈ ಒಂದು ಭಗವಾನ್ ವಾಚ ಅಂದ್ರೆ ಪರಮಾತ್ಮ ಏನೆಲ್ಲ ಜ್ಞಾನವನ್ನ ತಿಳಿಸ್ತಾ ಇದ್ದಾರೋ ಆ ಜ್ಞಾನವನ್ನ ನಾವು ಆತ್ಮಕ್ಕೆ ಬುದ್ಧಿರೂಪಿ ಪಾತ್ರೆಯಲ್ಲಿ ತುಂಬಿಸ್ಕೊಂಡು ಆ ಒಂದು ಆತ್ಮದ ಜ್ಯೋತಿಯನ್ನ ಸದಾ ಬೆಳಗಿಸ್ತಾ ಇದ್ದಾಗ ಯಾರ್ಯಾರು ಎಲ್ಲೆಲ್ಲಿ ಈ ಒಂದು ದೇವತಾ ಧರ್ಮಕ್ಕೆ ಬರೋರು ಇದ್ದಾರೋ ಅವರೆಲ್ಲರೂ ಕೂಡ ಆಟೋಮೆಟಿಕ್ ಆಗಿ ಬಂದ್ಬಿಡ್ತಾರೆ. ಬಾಬಾ ಏನ್ ಹೇಳ್ತಾರೆ, ನೀವು ವಾಚಾ ಸೇವೆ, ವಾಚಾ ಸೇವೆ ಮಾಡಬಹುದು, ಕರ್ಮಣ ಸೇವೆ ಮಾಡಬಹುದು, ಮನಸ್ಸಾ ಸೇವೆ ಮಾಡಬಹುದು. ಇದ್ರೆಲ್ಲದಕ್ಕಿಂತ ಶ್ರೇಷ್ಠವಾದ ಸೇವೆ ಯಾವ್ದು ಹೇಳಿದ್ರು ಬಾಬಾ? ಮನಸ್ಸಾ ಸೇವೆ ಅಂತ ಹೇಳಿದ್ರು. ಮನಸ್ಸಾ ಸೇವೆ ಅಂತಂದ್ರೆ ಸದಾ ಮನಸ್ಸಿನಿಂದ, ಮನಸ್ಸು ಬುದ್ಧಿಯಿಂದ ಸದಾ ಆತ್ಮ ಪ್ರಜ್ವಲಿತವಾಗಿರ್ಬೇಕು, ತನ್ನ ಸ್ವಸ್ಥಿತಿಯಲ್ಲಿ ಸ್ಥಿತ ಆಗಿರ್ಬೇಕು. ಈ ಅಕಾಲ ಸಿಂಹಾಸನದಲ್ಲಿ ರಾಜ, ದೀಪದ ರಾಜ ಯಾರು? ನಾವು ಆತ್ಮ, ಆತ್ಮ ರಾಜ ಆ ಒಂದು ಅಕಾಲ ಸಿಂಹಾಸನದಲ್ಲಿ ಸದಾ ಅಲ್ಲಿ ಕೂತಿದ್ರೇನೆ ಅದಕ್ಕೆ ಬೆಲೆ. ರಾಜ ಸಿಂಹಾಸನ ಮೇಲೆ ಕೂತಿದ್ರೆ ತಾನೇ ರಾಜನಿಗೆ ಬೆಲೆ. ಅವನು ಎಷ್ಟೇ ಆ ಒಂದು ಕಿರೀಟ ಧರಿಸಿ ರೆಡಿ ಆಗಿದ್ರು ಕೂಡ ಅವನು ಸಿಂಹಾಸನದ ಮೇಲೆ ಕೂತಾಗ್ಲೇನೆ ಅವನಿಗೆ ಬೆಲೆ. ಕೆಳಗಡೆ ಕೂತ್ಕೊಂಡಾಗ ಅವನಿಗೆ ಬೆಲೆ ಇರುತ್ತಾ? ಮಣ್ಣಲ್ಲಿ ಕೂತ್ಕೊಂಡಾಗ ಅವನನ್ನ ಏನಂತ ಕರೀತಾರೆ? ಅವನೆಷ್ಟೇ ಇದಾಗಿದ್ರು ಕೂಡ ಅವನ್ನ ಹುಚ್ಚ, ಭಿಕ್ಷುಕ ಅಂತ ಕರೀತಾರೆ ಅಲ್ವಾ? ಎಷ್ಟೇ ಕೋಟ್ಯಾಧಿಪತಿ ರಾಜ ಆಗಿರಬಹುದು, ಆದ್ರೆ ಅವನಿಗೆ ಆ ಒಂದು ಸ್ಥಾನ ಬೆಲೆ ಬರ್ಬೇಕು ಅಂದ್ರೆ ಅವನ ಸಿಂಹಾಸನದಲ್ಲಿ ಅವನು ಕುತ್ಕೋಬೇಕು. ಆದ್ರೆ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾ ಇದ್ದಾನೆ, ಇಲ್ಲಿ ನಿಮ್ಮ ಅಕಾಲ ಸಿಂಹಾಸನ ಯಾವುದು? ಭ್ರುಕುಟಿಯ ಸ್ಥಾನ. ಈ ಸಿಂಹಾಸನದಲ್ಲಿ ಸದಾ ಕೂತಿರ್ಬೇಕು. ಈ ದೇಹದ ಮಣ್ಣಿನಲ್ಲಿ ಬರಬಾರ್ದು ನೀವು. ದೇಹ ಏನ್ ಹೇಳ್ತಾರೆ, ಮಣ್ಣಿನಿಂದ ಆದ ಶರೀರ ಮಣ್ಣಿಗೆ ಹೋಗುತ್ತೆ ಅಂತ ಹೇಳ್ತಾರೆ ತಾನೆ. ಆಗಿರುವಾಗ ಈ ದೇಹದ ಭ್ರಮೆಯಲ್ಲಿ ಅಂದ್ರೆ ಮಣ್ಣಿನ ಪರ್ವೆಯಲ್ಲಿ ಬರಬಾರ್ದು. ಪರಮಾತ್ಮ ಏನ್ ಹೇಳ್ತಾನೆ, ನೀವು ಸಿಂಹಾಸನದಲ್ಲಿ ನಾನು ನಿಮ್ಮನ್ನ ರಾಜ ಮಾಡಿ ಕುಳ್ಸಿದ್ರೆ ನೀವು ಯಾಕೆ ಮಕ್ಕಳೇ ಮಣ್ಣಲ್ಲಿ ಆಟ ಆಡಕ್ ಮತ್ತೆ ಮತ್ತೆ ಕೆಳಗಡೆ ಬರ್ತೀರಾ ಅಂತ ಕೇಳ್ತಾರೆ. ಅಂದ್ರೆ ದೇಹಾಭಿಮಾನದಲ್ಲಿ ಬರ್ತಕ್ಕಂಥದ್ದು. ಪರಮಾತ್ಮ ಇಲ್ಲಿ ಜ್ಞಾನದ ಬೆಳಕನ್ನ ಹಚ್ಚಿ ನಮ್ಮಲ್ಲಿರುವಂತಹ ಬಲಹೀನತೆಗಳನ್ನ ತೆಗಿತಾ ಇದ್ದಾರೆ. ಅವರು ತೆಗೆದು ಶ್ರೇಷ್ಠ ಆತ್ಮನನ್ನಾಗಿ ಪ್ರಜ್ವಲಿತವಾಗಿ ಹೊಳೆಯುವಂತಹ, ಪ್ರಕಾಶಮಾನವಾಗಿ ಹೊಳೆಯತಕ್ಕಂತಹ ಪರಮಾತ್ಮ ಹೇಗೂ ಮಹಾಜ್ಯೋತಿನೋ ಅದರ ಸಮಾನವಾಗಿ ನಮ್ಮನ್ನು ಮಾಡೋದಕ್ಕೆ ಬಂದಿದ್ದಾರೆ. ಆಗಿರುವಾಗ ನಾವು ಸದಾ ಆ ಆತ್ಮ ಜ್ಯೋತಿ ಅನ್ನೋದನ್ನ ಸದಾ ಪ್ರಕಾಶಮಾನವಾಗಿ ಹೊಳೆಯೋ ರೀತಿ ಇಟ್ಕೊಂಡ್ರೆ ತಾನೇ ನಮ್ಮಲ್ಲಿರುವಂತಹ ಅಂಧಕಾರ, ಬಲಹೀನತೆ ಅನ್ನೋದು ದೂರ ಆಗ್ಲಿಕ್ಕೆ ಸಾಧ್ಯ, ಪರಿವರ್ತನೆ ಅನ್ನೋದು ಬರ್ಲಿಕ್ಕೆ ಸಾಧ್ಯ.
ಅದಕ್ಕೆ ಪರಮಾತ್ಮ ಏನ್ ಹೇಳ್ತಾನೆ, ದೇಹಾಭಿಮಾನದಲ್ಲಿ ಎಂದೂ ಕೂಡ ನೀವು ಬರಬಾರ್ದು. ಸದಾ ಆತ್ಮ ಎಲ್ಲಿರ್ಬೇಕೋ ಅದೇ ಸ್ಥಾನದಲ್ಲೇ ಇರಬೇಕು, ಕೆಳಗೆ ಇಳಿಯೋ ಹಾಗಿಲ್ಲ. ಮತ್ತೆ ಮನಸ್ಸು ಬುದ್ಧಿ ಆ ಸ್ಥಾನದಲ್ಲಿ ಕೂತು ಮನಸ್ಸು ಬುದ್ಧಿಯನ್ನ ಯಾವ ರೀತಿ ರಾಣಿ ರಾಜನ ಒಂದು ಪರಿವೆಯಲ್ಲೇ ಇರ್ತಾಳೋ ಸ್ಮೃತಿಯಲ್ಲಿ, ಅದೇ ರೀತಿ ನಾವು ದೀಪದ ರಾಜನ ಸ್ಮೃತಿಯಲ್ಲೇ ಇರಬೇಕಾಗುತ್ತೆ. ಆಗ್ಲೇನೆ ನಮ್ಮಲ್ಲಿ ಆ ಪರಿವರ್ತನೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಪರಿವರ್ತನೆ ಬಂದಾಗ ಮನೆಯಲ್ಲಿ ಪರಿವರ್ತನೆ ಬರುತ್ತೆ. ಮನೆಯಲ್ಲಿ ಪರಿವರ್ತನೆ ಬಂದಾಗ ಒಂದು ಊರು ಪರಿವರ್ತನೆ ಆಗುತ್ತೆ. ಊರು ಪರಿವರ್ತನೆ ಆದ್ರೆ ಒಂದು ಜಿಲ್ಲೆ, ತಾಲೂಕು, ಆಮೇಲೆ ಇಡೀ ರಾಜ್ಯ, ಇಡೀ ದೇಶ, ಅಂದ್ರೆ ಇಡೀ ವಿಶ್ವನೇ ಪರಿವರ್ತನೆ ಆಗುತ್ತೆ. ಅಂದ್ರೆ ಪರಮಾತ್ಮ ಏನ್ ಹೇಳ್ತಾನೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅಂತ ಹೇಳ್ತಾರೆ. ಅಂದ್ರೆ ಸ್ವ ಅಂದ್ರೆ ಆತ್ಮ, ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆದಾಗ್ಲೇನೆ, ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಂಡಾಗ್ಲೇನೆ ಇಡೀ ವಿಶ್ವದಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಪರಮಾತ್ಮ ಇಲ್ಲಿ ಹೇಳ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ಪರಮಾತ್ಮ ಹೇಳೋದು, ನಮ್ಮನ್ನ ನಾವು ಸುಮ್ಮನೆ ಹಾಗೆ ರೆಡಿ ಮಾಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಪುನರ್ಜನ್ಮವನ್ನು ತಗೊಳ್ತಾ ತಗೊಳ್ತಾ ಆತ್ಮದಲ್ಲಿ ಶಕ್ತಿ ಇಲ್ಲದೆ ಇರೋ ಕಾರಣ ನಮ್ಮಲ್ಲಿ ನಾವೇ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಪರಮಾತ್ಮನ ದೀಪದ ರಾಜನ ಸಹಯೋಗ ಬೇಕಾಗಿದೆ. ಅವರ ಸಹಯೋಗ ಬೇಕು ಅಂದ್ರೆ ನಮ್ಮ ಸಂಪೂರ್ಣವಾಗಿ ತನು ಮನ ಧನ ಮನ ಬುದ್ಧಿ ಏನಿದೆ ಸಂಪೂರ್ಣವಾಗಿ ಅವರಿಗೆ ಬಲಿಹಾರಿ ಆದಾಗ್ಲೇನೆ ನಮ್ಮಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಪ್ರಕಾಶತೆ ಯಾವ ರೀತಿ ಆ ಒಂದು ಕಾಗದಕ್ಕೆ ಬೂದಗನ್ನಡಿ ಇಟ್ಟಾಗ ಆ ಸೂರ್ಯನ ಬೆಳಕಿನ ಕಿರಣ ಪ್ರಕಾಶತೆ ಆ ಒಂದು ಕನ್ನಡಿ ಮೇಲೆ ಬಿದ್ದು ಆ ಕನ್ನಡಿಯಿಂದ ಆ ಬೆಳಕಿನ ಕಿರಣಗಳು ಆ ಪೇಪರ್ ಮೇಲೆ ಬಿದ್ದು ಯಾವ ರೀತಿ ಸುಟ್ಟು ಭಸ್ಮ ಆಗುತ್ತೋ ಅದೇ ರೀತಿ ನಮ್ಮ ಆತ್ಮದಲ್ಲಿರುವಂತಹ ಆ ಒಂದು ಕೊಳಕು ಏನಿದೆ, ಆ ಕೊಳಕು ಹೋಗ್ಬೇಕು ಅಂದ್ರೆ ಪರಮಾತ್ಮನ ಒಂದು ದೀಪದ ಬೆಳಕಿನ ಪ್ರಕಾಶತೆ ನಮ್ಮ ಆತ್ಮದ ಮೇಲೆ ಬೀಳ್ಬೇಕು. ಆಗ್ಲೇನೆ ನಮ್ಮಲ್ಲಿ ಆ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಪರಮಾತ್ಮ ಏನ್ ಹೇಳ್ತಾರೆ, ಮನ್ಮನಾಭವದ ಮಂತ್ರವನ್ನ ಕೊಟ್ಟಿದ್ದಾರೆ. ನೀವು ಸದಾ ಆತ್ಮ ಅಂತ ತಿಳಿದು ಸದಾ ಪರಮಾತ್ಮನನ್ನ ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ವಿನಾಶ ಆಗತ್ತೆ. ಸಂಪೂರ್ಣವಾಗಿ ತನು ಮನ ಧನ ಮನ ಬುದ್ಧಿ ಸಂಸ್ಕಾರದಿಂದ ಸಂಪೂರ್ಣವಾಗಿ ಯಾರು ಬಲಿಹಾರಿ ಆಗ್ತಾರೋ ಅವರೇ ಸಂಪೂರ್ಣ ಸಂಪನ್ನರಾಗೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾರೆ. ಇಲ್ಲಿ ಪರಮಾತ್ಮ ತನ್ನ ಸಮಾನ ಮಾಡಿಕೊಂಡು ಮನೆ ಕರ್ಕೊಂಡು ಹೋಗೋದಕ್ಕೆ ಬಂದಿರೋದು. ಪ್ರತಿಯೊಂದು ಆತ್ಮನನ್ನು ಕೂಡ ತನ್ನ ಸಮಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಹಾಗಿರುವಾಗ ಅವ್ರ ಸಮಾನ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಯಾವ ರೀತಿಯ ಒಂದು ಶ್ರೀಮತವನ್ನ ಕೊಡ್ತಾರೋ, ಅವ್ರು ಯಾವ ರೀತಿಯ ಮರ್ಯಾದೆಯನ್ನ ಕೊಡ್ತಾರೋ ಅದನ್ನ ನಾವು ಉಲ್ಲಂಘಿಸದೆ ಅವರ ಒಂದು ಮರ್ಯಾದೆ ಶ್ರೀಮತವನ್ನ ಪಾಲಿಸಬೇಕು.
ಆಗ ನಮ್ಮಲ್ಲಿ ಪರಿವರ್ತನೆ ಬರುತ್ತೆ, ವಿಶ್ವದಲ್ಲೂ ಪರಿವರ್ತನೆ ಬರುತ್ತೆ. ಪರಮಾತ್ಮ ಯಾವ ಕಾರ್ಯಾರ್ಥವಾಗಿ ಭೂಮಿಗೆ ಬಂದಿದ್ದಾರೋ ಅವರ ಕಾರ್ಯಕ್ಕೆ ನಾವು ಆ ಒಂದು ನಿಜವಾದ ಸಹಯೋಗಿಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಸದಾ ನೀವು ಆತ್ಮದ ಜ್ಯೋತಿಯನ್ನ ಬೆಳಗಿಸ್ತಾ ಇರಬೇಕು, ಆಗ್ಲೇನೆ ಅಜ್ಞಾನ ಅಂಧಕಾರ ದೂರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಅಂದ್ರೆ ಈ ಆತ್ಮದಲ್ಲಿರುವಂತಹ ಮಲಿನತೆ ಏನಿದೆ, ಆತ್ಮ ಅಂದ್ರೆ ಬತ್ತಿ ಉರ್ದು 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 ಅದು ಆ ಬೆಂಕಿಯ ಕಿಡಿ ಹತ್ರ ಎಲ್ಲ ಕಪ್ಪಗೆ ಹಿಂಗ ಆಗಿರುತ್ತೋ, ಎಲ್ಲ ಸ್ಟಾಕ್ ಅಲ್ಲೇ ಇರುತ್ತೋ, ಅದೇ ರೀತಿ ನಾವು ಆತ್ಮ ಜನ್ಮ ಬೈ ಜನ್ಮ ಪಾಪಕರ್ಮ ಮಾಡ್ತಾ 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 ಆತ್ಮದಲ್ಲಿ ಅದೇ ರೀತಿ ಆ ಪಾಪಕರ್ಮ ಸ್ಟಾಕ್ ನಿಂತ್ಕೊಂಡಿದೆ. ಪ್ರಜ್ವಲಿತವಾಗಿ ಅದ್ರ ಬೆಳಕು ಬರ್ತಾ ಇಲ್ಲ. ಯಾವ ರೀತಿ ಬೆಳಕು ಪ್ರಜ್ವಲಿತವಾಗಿ ಆ ದೀಪದಲ್ಲಿ ಆ ಒಂದು ಮಲಿನತೆ ಸೇರ್ಕೊಳ್ಳುತ್ತೋ ಆವಾಗ ಉರಿಯೋದಿಲ್ಲ. ಅದೇ ರೀತಿ ನಮ್ಮಲ್ಲಿ ಪಾಪಕರ್ಮಗಳ ಮಲಿನತೆ ಇರೋ ಕಾರಣ ಪ್ರಜ್ವಲಿತವಾಗಿ ಉರಿಯೋದಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪರಮಾತ್ಮ ಏನ್ ಹೇಳ್ತಾರೆ, ಆ ಒಂದು ಪರಂಜ್ಯೋತಿ ಸ್ವರೂಪನಾದ ಪರಮಾತ್ಮ ಇಲ್ಲಿ ಬಂದು ಸತ್ಯ ಜ್ಞಾನವನ್ನ ನಮಗೆ ತಿಳಿಸಿ, ಸತ್ಯ ಗೀತಾ ಜ್ಞಾನವನ್ನ ನಮ್ಗಿಲ್ಲಿ ತಿಳಿಸಿ ನಮ್ಮ ನಂದಿ ಹೋಗ್ತಾ ಇರುವಂತಹ ಆತ್ಮಗಳನ್ನ ಮತ್ತೆ ಪುನಃ ಬೆಳಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಸದಾ ನೀವು ದೀಪರಾಣಿಯರು ಯಾವ ರೀತಿ ಇರಬೇಕು, ಪರಮಾತ್ಮನಿಗೆ ಸಹಯೋಗಿಗಳಾಗಿರ್ಬೇಕು. ಅಂದ್ರೆ ಸಹಯೋಗಿಗಳು ಅಂದ್ರೆ ಸದಾ ಆತ್ಮಿಕ ಸ್ಥಿತಿಯಲ್ಲಿದ್ದು ಪರಮಾತ್ಮನ ಸ್ಮೃತಿಯಲ್ಲಿದ್ದು ಕಲ್ಯಾಣಕಾರಿ ಸೇವೆಯನ್ನ ಮಾಡಬೇಕು. ಆಗ ಇಡೀ ವಿಶ್ವದ ಕಲ್ಯಾಣ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ದೀಪರಾಜ ದೀಪರಾಣಿಯ ಒಂದು ಚಿಂತನೆಯನ್ನ ಮಾಡಿದ್ವಿ. ಓಂ ಶಾಂತಿ.